Hi all, welcome back to our YouTube channel ಹಳ್ಳಿ ಮನೆ ವ್ಲಾಗ್ ಕನ್ನಡ. ಇವತ್ತು ಮಾರ್ನಿಂಗ್ ನಾನು ನನ್ನ ಹಸ್ಬೆಂಡ್ ಹೊಲಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ನಮ್ಮ ಮಾವಂಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ನಾವಿಬ್ಬರು ಗಾಡೀಲಿ ಹೊಲಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಮ್ಮ ಮನೆಯಿಂದ ನಮ್ಮ ಜಮೀನು ಅರೌಂಡ್ 2 ಕಿಲೋಮೀಟರ್ಸ್ ಆಗುತ್ತೆ. ಗಾಡೀಲಿ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ಮಾರ್ನಿಂಗ್ ನಮ್ಮ ಹೊಲದ ವ್ಯೂ ಹೇಗಿರುತ್ತೆ ಅಂತ ಮತ್ತು ನಮ್ಮ ಜಮೀನಲ್ಲಿ ಏನೇನು ಬೆಳೆದಿದ್ದೀವಿ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇವತ್ತೇನು ಸ್ಪೆಷಲ್ ಅಂದರೆ ಜುಲೈ 7 MS Dhoni ಅವರು ಹುಟ್ಟಿದ ಹಬ್ಬ. ನನ್ನ ಹಸ್ಬೆಂಡ್ ಕೂಡ MS Dhoni ಅವ್ರಿಗೆ ಬಿಗ್ ಫ್ಯಾನ್. ಧೋನಿಯವರ ಹೆಸರು ಮತ್ತು ನಂಬರ್ 7 ಅನ್ನೋದನ್ನು ನಮ್ಮ ಹಸ್ಬೆಂಡ್ ಕೂಡ ಅವ್ರ ಶರ್ಟ್ ಮೇಲೆ ಹಾಕ್ಸ್ಕೊಂಡಿದ್ದಾರೆ. ನಮ್ಮ ಜಮೀನಲ್ಲಿ 1 ಎಕರೆ ಫುಲ್ಲು ನಾವು ಜೋಳ ಹಾಕಿದ್ದೀವಿ. ಜೋಳ ಎಲ್ಲ ಚೆನ್ನಾಗಿ ಬಂದಿದೆ, ನೋಡಿ ಹೇಗಿದೆ ಅಂತ. ಮತ್ತೊಂದು ಸೈಡು 30 ಸೆಂಟ್ವರೆಗೂ ಎಳ್ಳನ್ನ ಬಿತ್ತನೆ ಮಾಡಿದ್ದೀವಿ. ಎಳ್ಳಿನ ಗಿಡ ಇದೆಲ್ಲ. ಈಗ ನಾವು ಹಸಿ ಅಲಸಂದೆ ಕಾಳು ಬರುತ್ತಲ್ಲ, ಅದನ್ನು ಬಿಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲಸಂದೆ ಕಾಳು ಬಿತ್ತನೆ ಮಾಡಿರೋ ಸೈಡ್ ಹೋಗ್ತಾ ಇದ್ದೀವಿ. ನಮ್ಮ ಹೊಲದಲ್ಲಿ ಒಂದೇ ಒಂದು ಚೇಪೆಕಾಯಿ ಮರ ಇದೆ. ಅದರಲ್ಲಿ ತುಂಬ ಚೇಪೆಕಾಯಿ ಬಿಡ್ತಾ ಇರುತ್ತೆ. ಇವಾಗ ಹೂವು ಆಗಿದೆ, ನೆಕ್ಸ್ಟು ಚೇಪೆಕಾಯಿ ಬಿಡ್ತಾ ಇರುತ್ತೆ. ಅದನ್ನು ಕೂಡ ಮುಂದಿನ ವ್ಲಾಗಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಈ ಸೈಡ್ ಅಂದರೆ 30 ಸೆಂಟ್ವರೆಗೂ ಉದ್ದನ್ನ ಬಿತ್ತನೆ ಮಾಡಿದ್ವಿ. ಬಟ್ ಉದ್ದು ಬರಲೇ ಇಲ್ಲ, ಕಳೆ ಬೆಳ್ಕೊಂಡು ಉದ್ದು ಹುಟ್ಟಲೇ ಇಲ್ಲ. ನಮ್ಮ ಜಮೀನು ಹತ್ರ ಮಾರ್ನಿಂಗ್ ಈ ಥರ ಕಾಣುತ್ತೆ. ಸುತ್ತ ಹಚ್ಚ ಹಸಿರಾಗಿದೆ, ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ.
ಈಗ ನಮ್ಮ ಹಸ್ಬೆಂಡು ಹಸಿ ಅಲಸಂದೆ ಕಾಳನ್ನ ಕೀಳ್ಕೊತಾ ಇದ್ದಾರೆ. ಮಧ್ಯದಲ್ಲಿ ಎರಡು ಬೆಂಡೆಕಾಯಿ ಕೂಡ ಬಿಟ್ಟಿತ್ತು, ಬೆಂಡೆಕಾಯಿ ಕೂಡ ಕಿತ್ಕೋತಾ ಇದ್ದೀವಿ ನಾವು. ನಾನು ಸ್ವಲ್ಪ ಹಸಿ ಅಲಸಂದೆ ಕಾಳನ್ನ ಬಿಡಿಸ್ಕೊಂಡೆ, ಬಟ್ ನನ್ನ ಕೈಲಿ ಆಗಲಿಲ್ಲ. ನಾನು ಹೋಗಿ ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟೆ. ಆಮೇಲೆ ನನ್ನ ಹಸ್ಬೆಂಡೇ ಕಂಪ್ಲೀಟಾಗಿ ಬಿಡಿಸ್ಕೊಂಡ್ರು. ಅಲಸಂದೆ ಕಾಳು ತುಂಬಾ ಬಿಟ್ಟಿತ್ತು, ಬಿಡಿಸ್ಕೊಳ್ಳೋಕ್ಕೆ ಟೈಮೇ ಸಾಲಲಿಲ್ಲ ನಮಗೆ, ತುಂಬ ಟೈಮ್ ಆಗೋಯ್ತು ಅಂದ್ಬಿಟ್ಟು ಎಷ್ಟಾಗುತ್ತೋ ಅಷ್ಟೊಂದು ಬಿಡಿಸ್ಕೊಂಡ್ವಿ.
ಈ ಕಡೆ ಐತೆ ನೋಡು.
ಸ್ವಲ್ಪ ಕಡಿಮೆನೇ ಬಿಡಿಸ್ಕೊಂಡ್ವಿ, ನಮ್ಮ ಮನೆಗೆ ಏನು ಬೇಕಾಗುತ್ತೋ ಅಷ್ಟು ಮಾತ್ರ ಬಿಡಿಸ್ಕೊಂಡು.
ಒಂದೇ ಕಡೆ ಎಷ್ಟೊಂದು ಕಾಳೈತೆ ನೋಡು.
ನನ್ನ ಹಸ್ಬೆಂಡು ಆ ಕಡೆಯಿಂದ ಬರ್ತಾನೆ ಇಲ್ಲ, ಬಿಡಿಸ್ಕೊತಾನೆ ಇದ್ದಾರೆ. ಸಾಕು ಸಾಕು ಅಂದ್ರೂ ನನಗೆ ಬೇರೆ ಟೈಮ್ ಆಗ್ತಾಯಿದೆ ಟಿಫನ್ ಮಾಡಲಿಕ್ಕೆ. ಅಲಸಂದೆ ಕಾಳೆಲ್ಲ ಬಿಡಿಸ್ಕೊಂಡಿದ್ದಾಯಿತು, ಸ್ವಲ್ಪನೇ ಬಿಡಿಸ್ಕೊತಾ ಇದ್ದೀವಿ ನಮ್ಮ ಮನೆಗೆ ಮಾತ್ರ. ಸೊ ಎಷ್ಟು ಬೇಕೋ ಅಷ್ಟೇ ಬಿಡಿಸ್ಕೊಂಡು ನಾವು ರಿಟರ್ನ್ ಬೇರೆ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಈ ಹೊಲದಲ್ಲಿ ಅಲಸಂದೆ ಕಾಳೆಲ್ಲ ಬಿಡಿಸ್ಕೊಂಡಿದ ನಂತರ ಮತ್ತೊಂದು ಕಡೆ ಇನ್ನೊಂದು ಹೊಲ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹೊಲದ ಸೈಡ್ ರೋಡುಗಳಲ್ಲಿ ಗಾಡಿ ಓಡಿಸೋದು ತುಂಬ ಕಷ್ಟ, because ಹಳ್ಳ ದಿಂಡಿ ಎಲ್ಲ ಸಿಗುತ್ತೆ. ಇವಾಗ ಇನ್ನೊಂದು ಕಡೆ ಇರೋ ಹೊಲಕ್ಕೆ ಬಂದಿದ್ದೀವಿ. ಇಲ್ಲಿ ಕಾಣ್ತಿದೆಯಲ್ಲ, ಇದೇ ನಮ್ಮ ಹೊಲ. ಈ ಹೊಲದಲ್ಲೂ ಕೂಡ ಹಸಿ ಕಾಳನ್ನ ಬಿತ್ತನೆ ಮಾಡಿದ್ವಿ. ಹೆಸರು ಕಾಳು, ಅಲಸಂದೆ ಕಾಳು, ಉದ್ದು ಎಲ್ಲ ಬಿತ್ತನೆ ಮಾಡಿದ್ವಿ. ಬಟ್ ಮಳೆ ಬರದಿರೋ ಕಾರಣ ಇಲ್ಲಿ ಯಾವುದೂ ಗಿಡಗಳು ಹುಟ್ಟಲಿಲ್ಲ. ಈಗ ಬೆಂಡೆಕಾಯಿ ಇದೆ ಅಂತ ಹುಡುಕ್ತಾ ಇದ್ದೀವಿ. ನಾನು ಹುಡುಕ್ತಿದ್ದೆ, ನಮ್ಮ ಹಸ್ಬೆಂಡ್ ಕೂಡ ಹುಡುಕ್ತಾ ಇದ್ದಾರೆ. ನೋಡೋಣ ಸಿಗುತ್ತಾ ಇಲ್ವಾ ಅಂತ. ನಾವು ಅಂದ್ಕೊಂಡ್ವಿ ಇಲ್ಲಿ ಬೆಂಡೆಕಾಯಿ ಇಲ್ಲ ಅಂತ, ಬಟ್ ತುಂಬಾ ಬೆಂಡೆಕಾಯಿ ಇತ್ತು. ನಾವು ಕೀಳಕ್ಕೆ ಆಗದಿರೋಷ್ಟು ಬೆಂಡೆಕಾಯಿ ಇತ್ತು. ಬಟ್ ನಮಗೆ ಎಷ್ಟು ಬೇಕೋ ಅಷ್ಟು ಬೆಂಡೆಕಾಯಿನ ಕಿತ್ಕೊಂಡು ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಬೆಂಡೆಕಾಯಿನ ಕಿತ್ಕೊತಾ ಇದ್ದೀವಿ. ನಾನು ಕೂಡ ಕೀಳ್ತಾಯಿದ್ದೆ, ಆ ಸೈಡ್ ನಮ್ಮ ಹಸ್ಬೆಂಡ್ ಕೂಡ ಬೆಂಡೆಕಾಯಿನ ಕೀಳ್ತಾಯಿದ್ರು. ಬೆಂಡೆಕಾಯಿ ಕೀಳಬೇಕಾದಂತೂ ಸಣ್ಣ ಸಣ್ಣ ಮುಳ್ಳೆಲ್ಲ ಕೈಗೆಲ್ಲ ಚುಚ್ಕೊತಾ ಇತ್ತು, ತುಂಬ ಒಂಥರ ಫೀಲ್ ಆಗ್ತಾಯಿತ್ತು. ಬಟ್ it's okay ಅಂದ್ಬಿಟ್ಟು ನಾವು ಎಷ್ಟಾಗುತ್ತೋ ಅಷ್ಟು ಕಿತ್ಕೊತಾ ಇದ್ವಿ, because time ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಕೂಡ ಕಿತ್ಕೊಂಡ್ರು. ಈಗ ಬೆಂಡೆಕಾಯಿ ಹಸಿ ಕಾಳು ಎಲ್ಲ ತೊಗೊಂಡು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ವಿ. ಮನೆಗೆ ಹೋಗೋ ದಾರಿಲಿ ಒಂದು ಕಲರ್ಫುಲ್ ಮರ ಇತ್ತು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅದನ್ನು ಕೂಡ ಒಂದು ಕ್ಲಿಕ್ ತೊಗೊಂಡು ಈಗ ಬ್ಯಾಕ್ ಟು ಹೋಮ್.
ಹೊಲದಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಟಿಫನ್ ಎಲ್ಲ ಮುಗಿಸಿ ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋದ್ಮೇಲೆ ಹೊಲದಿಂದ ತಂದಿರೋಂಥ ಹಸಿ ಕಾಳು ಮತ್ತು ಬೆಂಡೆಕಾಯಿನೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಒಟ್ಟಿಗೆ ಇಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸಪ್ರೇಟ್ ಮಾಡ್ಕೊಳ್ಳೋಣ ಅಂತ ನೆಲಕ್ಕೆಲ್ಲ ಸುರಿತಾ ಇದ್ದೀನಿ. ಹಸಿ ಕಾಳು ಬೆಂಡೆಕಾಯಿನೆಲ್ಲ ಸಪ್ರೇಟ್ ಮಾಡಿಕೊಂಡು ಬೆಂಡೆಕಾಯಿನೆಲ್ಲ ಒಂದು ಮರಕ್ಕೆ ಹಾಕ್ಕೊತಾ ಇದ್ದೀನಿ. ಮಧ್ಯಾಹ್ನ ಸಾಂಬಾರಿಗೆ ಬೆಂಡೆಕಾಯಿ ಸಾಂಬಾರೇ ಮಾಡೋಣ ಅಂದ್ಬಿಟ್ಟು ಈ ಬೆಂಡೆಕಾಯಿ ಕಟ್ ಮಾಡ್ಕೊಳ್ಳೋಣ ಅಂತ ಮನೆ ತೊಗೊಂಡು ಬಂದು ಬೆಂಡೆಕಾಯಿನ ನಾಲ್ಕೈದು ಒಟ್ಟಿಗೆ ಜೋಡಿಸ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಬಿಸಿಲಿಗೆ ಹಾಕಿದ್ಮೇಲೆ ಅದು ಲೋಳೆ ಎಲ್ಲ ಬಿಟ್ಕೊಂಡಾದ್ಮೇಲೆ ಸಾಂಬಾರು ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ ಬೇಗ ಬೇಗನೆ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.